Hello hi YouTube channel Amith Adda ಅವರೇ, ನಮಸ್ಕಾರ.
Thank you sir, thank you so much sir. Manjanna ಅವ್ರದ್ದು ರೀಲ್ ರಿಯಲ್ ಲೈಫ್ ಸ್ಟೋರಿನ ತಿಳ್ಕೊಳ್ಳೋಣ ಬನ್ನಿ. ಹಾಗೆ ಯಾರೆಲ್ಲ ಹೊಸಬ್ರು ನನ್ನ ಯೂಟ್ಯೂಬ್ ಚಾನಲ್ ನೋಡ್ತೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಆ, ಮಂಜಣ್ಣ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಸರ್. ಸರ್ ದೇವ್ರ ದಯದಿಂದ ಈಗ ಚೆನ್ನಾಗಿದ್ದೀನಿ sir.
Okay, first first question ಏನಪ್ಪಾ ಅಂತಂದ್ರೆ, ಮಂಜಣ್ಣ ಅವರು ರೀಲ್ಸ್ ಯಾವಾಗಿಂದ ಸ್ಟಾರ್ಟ್ ಮಾಡಿದ್ದು ಅಂತ?
ಸರ್ ನಾವು ರೀಲ್ಸ್ ಮಾಡಿ ಸ್ಟಾರ್ಟ್ ಆಗಿ ಎರಡು ತಿಂಗಳಾಯ್ತು ಸರ್.
ಓಕೆ
ಎರಡು ತಿಂಗಳಿಂದ ರೀಲ್ಸ್ ಮಾಡ್ತಾ ಇದ್ದೀನಿ ಸರ್.
ಓಕೆ, ಅಂದ್ರೆ ಮುಂಚೆ ಏನಾದ್ರು ಆಕ್ಟಿಂಗ್ ಆತರ ಏನಾದ್ರು ಮಾಡ್ತಾ ಇದ್ರ ಅಥವಾ ಹೇಗೆ ಅಂತ, ಅಂದ್ರೆ ರೀಲ್ಸ್ ಬಿಟ್ಟು?
ಇಲ್ಲ ಸರ್, ಯಾವ ಆಕ್ಟಿಂಗ್ ಇಲ್ಲ ಸರ್. ಜೀವನ ಅನ್ನೋದು ಕಷ್ಟ ಸರ್. ಜೀವನ ಕಷ್ಟ ಬೀಳ್ಬೇಕು, ದುಡಿಬೇಕು, ತಿನ್ಬೇಕು. ನನ್ಗೆ ಅದ್ರ ಬಗ್ಗೆ ರೀಲ್ಸ್ ಬಗ್ಗೆ ನಂಗೆ ಆಸಕ್ತಿ ಇಲ್ಲ ಸರ್.
ಓಕೆ.
ಆದ್ರಿಂದ ನನ್ನ ತಂಗಿ ಅಂತ ಒಬ್ರಿದ್ದಾರೆ ದೊಡ್ಡಬಳ್ಳಾಪುರದಲ್ಲಿ, ನನ್ನ ತಂಗಿ ಅಂತ ಉಷಾ ಅಂತ ಒಬ್ರಿದ್ದಾರೆ.
ಹ್ಮ್
ಮಂಜವ್ರೆ, ನೀವು ತಲೆ ಕೆಡ್ಸ್ಕೊಂಡು, ನಿಮ್ಗೆ ಎಷ್ಟೋ ಜನ ಮೋಸ ಮಾಡಿದ್ದಾರೆ, ನೀವು ತಲೆ ಕೆಡ್ಸ್ಕೊಂಡು ನೀವು ಎಣ್ಣೆ ಹೊಡೆಯೋದಾಗ್ಲಿ ಬೀದಿಗೆ ಬರೋದಾಗ್ಲಿ ತಲೆ ಕೆಡ್ಸ್ಕೊಳಕ್ಕೆ ನಿಮ್ಗೆ ಇನ್ಸ್ಟಾಗ್ರಾಮ್ ಮಾಡಿದ್ರೆ ನಿಮ್ಗೆ ಟೆನ್ಷನ್, ನಿಮ್ಗೆ ಏನೇ ಕಷ್ಟ ಇದ್ರೆ ಇನ್ಸ್ಟಾಗ್ರಾಮ್ ಮುಂದೆ ಹೇಳ್ಕೊಳ್ಳಿ, ನಿಮ್ಗೆ ಮನಸ್ಸು ಅಗ್ರ ಆಗತ್ತೆ, ನಿಮ್ ಕಷ್ಟಗಳು ನೋವುಗಳೆಲ್ಲ ಪರಿಹಾರ ಆಗತ್ತೆ ಅಂತ ಒಂದು ಒಬ್ಬ ನಮ್ಗೆ ಫ್ರೆಂಡ್ ಅಂತ ನನ್ನ ತಂಗಿ ಹಾಗೂ ಫ್ರೆಂಡು ಅದೇ ತರನೇ ಅವ್ರು ನಮ್ಗೆ ಐಡಿಯಾ ಕೊಟ್ಟಿದ್ದಾರೆ ಸರ್.
ಹ್ಮ್
ಈ ತರ ಇನ್ಸ್ಟಾಗ್ರಾಮ್ ಮಾಡಿ ನಿಮ್ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ ಅಂತ ಹೇಳಿದ್ದಾರೆ ಸರ್.
ಓಕೆ ಓಕೆ, ಈಗ ನೀವು ರೀಲ್ಸ್ ಮಾಡ್ತಾ ಇದ್ರಿ ಅಲ್ವಾ?
ಹೌದು ಸರ್.
ರೀಲ್ಸ್ ಇಂದ ತುಂಬಾ ಜನಕ್ಕೆ ರೀಚ್ ಆಗಿದ್ರ ಅಂತಾನೆ ಹೇಳ್ಬೋದು.
ಹೌದು ಸರ್.
ಓಕೆ,
ಹೌದು ಸರ್.
ರೀಚ್ ಆಗೋಕ್ಕಿಂತ ಮುಂಚೆ ಜನ ಹೇಗ್ ನೋಡ್ತಿದ್ರು, ರೀಚ್ ಆದ್ಮೇಲೆ ಇವಾಗ ಜನ ಹೇಗ್ ನೋಡ್ತಿದಾರ ಅಂತ?
ಸರ್ ನಾನು ಯಾವಾಗ ಇನ್ಸ್ಟಾಗ್ರಾಮ್ ಸ್ಟಾರ್ಟ್ ಮಾಡಿದ್ದೆ ಸರ್, ಅವತ್ತಿನಿಂದ ಸರ್ ನನ್ನ ಜನಗಳು ಅಭಿಮಾನಿಗಳು ನನ್ನ ತುಂಬಾ ಹಚ್ಕೊಂಡ್ಬಿಟ್ಟಿದ್ದಾರೆ ಸರ್. ನಿಜವಾಗ್ಲು ಎರಡು ತಿಂಗಳಿಂದ ಈಚೆ ಸರ್ ಸಿಕ್ಸ್ಟಿ ಕೆ ಆಗಿದ್ದೀನಿ ಅಂದ್ರೆ ಸರ್ ಅಭಿಮಾನಿಗಳು ಸರ್ ನಾನು ಬೆಳೆಸ್ತಾ ಇರೋದು. ನನ್ನಿಂದ ಏನಿಲ್ಲ ಸರ್, ಸುಮ್ಮನೆ ವಿಡಿಯೋ ಮಾಡ್ತೀನಿ, ನಾನೇನೋ ಅದರಿಂದ ಟ್ಯಾಗ್ ಮಾಡೋದು ಅಪ್ಲೋಡ್ ಮಾಡೋದು ನನ್ಗೆ ಗೊತ್ತಿಲ್ಲ ಸರ್.
ಓಕೆ,
ವಿಡಿಯೋ ಮಾಡ್ತಾ ಇರ್ತೀನಿ, ಅಪ್ಲೋಡ್ ಮಾಡ್ತಾ ಇರ್ತೀನಿ, ಅಷ್ಟು ಬಿಟ್ಟರೆ ನಾನು ಅದ್ರ ಬಗ್ಗೆ ನನಗೆ ಅದ್ರ ಗಂಧನೇ ಗೊತ್ತಿಲ್ಲ ಸರ್. ಅಂದ್ರೆ ನನ್ನ ಕಷ್ಟ ಆದ ಕಷ್ಟ ಬಂದಾಗೆಲ್ಲನೂ ಮೊಬೈಲ್ ಇಟ್ಕೊಂಡು ರೀಲ್ಸ್ ಮಾಡ್ತೀನಿ, ಜನಗಳಿಗೆ ನನ್ನ ಪ್ರೀತಿ ಅಭಿಮಾನಿಗಳಿಗೆ ನನ್ನ ಕಷ್ಟಗಳು ಹೇಳ್ಕೊಂತಿದ್ದೀನಿ ಸರ್. ಅದೇ ತರ ನನ್ನ ಅಭಿಮಾನಿಗಳು ನನಗೂ ಅದೇ ತರ ಸಪೋರ್ಟ್ ಮಾಡ್ತಾ ಇದಾರೆ, ನನಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಸರ್ ಅಭಿಮಾನಿಗಳು. ನಾನು ಸುಳ್ಳು ಹೇಳ್ತಾ ಇಲ್ಲ ಸರ್, ನನ್ನ ವಾಯ್ಸಿಗೆ ನನ್ನ ವಾಯ್ಸ್ ಕೇಳ್ಕೊಂಡು ನಾವು ಅಭಿಮಾನಿಗಳು ನನಗೆ ಖುಷಿ ಕೊಟ್ಟು ನಾನು ಈ ತರ ಬೆಳೆಸ್ತಾ ಇದ್ದ ಬೆಳೆಸ್ತಾ ಇದ್ದಾರೆ ಅಂದ್ರೆ ನನ್ಗೆ ಗೊತ್ತಿಲ್ಲ ಸರ್. ದೇವ್ರು ನನ್ ಕನ್ಸಲ್ಲ ಅನ್ಕೊಂಡಿಲ್ಲ ಸರ್. ಅಭಿಮಾನಿಗಳಿಗೆ ಕೋಟಿ ಕೋಟಿ ನಮಸ್ಕಾರ ಸರ್.
ಜನ ಹೇಗ್ ನೋಡ್ತಾರೆ ಅಂತ ಅಂದ್ರೆ ನಿಮ್ಮನ್ನ ನೋಡೋದು ಇದು ಆಗಿರ್ಬೋದು ಅದೆಲ್ಲ.
ಸರ್ ನಮ್ಮೂರಲ್ಲಂತೂ ನನ್ ನೋಡಿದ್ರೆ ತುಂಬಾ ಖುಷಿ ಬೀಳ್ತಾರೆ ಸರ್. ಫೋಟೋ ಇಡ್ಸ್ಕೊಂತಾರೆ, ಸೆಲ್ಫಿ ತಗೊಂತಾರೆ, ನನ್ ತುಂಬಾ ನೋಡಿ ಖುಷಿ ಬೀಳ್ತಾರೆ ಸರ್. ನಮ್ಮೂರಲ್ಲಿ ತುಂಬಾ, ನಮ್ಮೂರಲ್ಲಿ ಅಂತಲ್ಲ ಸರ್, ಮಾಲೂರು, ಚಿತ್ರದುರ್ಗ, ಹಾಸನ, ಮೈಸೂರು ಎಲ್ಲ ಹೋಗಿದ್ದೀರ ಸರ್. ನನ್ನೆಲ್ಲ ತುಂಬಾ ಅಪ್ಪಿ ಮುದ್ದಾಡ್ತಾರೆ ಸರ್. ಅಷ್ಟೇ ಚೆನ್ನಾಗಿ ನನ್ನ ಬೆಂಬಲ ಬೆಂಬಲದಿಂದ ಬೆಳೆಸ್ತಾ ಇದ್ದಾರೆ ಸರ್ ಅವರು.
ಓಕೆ, ಆ, ಇನ್ನೊಂದೇನಪ್ಪ ಅಂತಂದ್ರೆ ಮಂಜನ್ ಅವರು ಮೂರ್ ಮದ್ವೆ ಆಗಿದ್ದಾರೆ, ಅದರಿಂದ ಫೇಮಸ್ ಆದ್ರು ಅವರು. ಒಂದು ಫಸ್ಟ್ ಒಂದು ಸ್ಟೇಟ್ಮೆಂಟ್ ಕೊಟ್ರು, ಅದರಿಂದ ಫೇಮಸ್ ಆದ್ರ ಅಥವಾ ರೀಲ್ಸ್ ಇಂದ ಫೇಮಸ್ ಆದ್ರ ಅಂತ?
ಸರ್, ನಾನ್ ಮದ್ವೆ ಆಗಿದ್ದು ನಾನು ವೈಯಕ್ತಿಕವಾಗಿ ಸರ್, ನನ್ ಮದ್ವೆ ಆಗಿದ್ದು ನಾನು ಹೇಳ್ಕೊಬೇಕಂತ ನಾನು ರೀಲ್ಸ್ ಅಲ್ಲಿ ನಾನು ಹೇಳ್ಕೊಂಡಿಲ್ಲ. ನಾನು ವೈಯಕ್ತಿಕವಾಗಿ ನಾನು ಮದ್ವೆ ಆಗಿದ್ದೆ ಸರ್. ಆದ್ರೆ ನನ್ನ ಹತ್ರ ಬಾಳ್ವೆ ಮಾಡ್ಲಿಲ್ಲ ಸರ್. ಯಾಕ ನನ್ನ ಕಂಡ್ರೇನೋ ಅವ್ರಿಗೆ ಇಷ್ಟ ಇಲ್ಲೇನೋ, ನನ್ನ ಬಿಟ್ಟೋದ್ರೆ ಸರ್. ಮೂರು ಮದುವೆ ಮಾಡ್ಕೊಂಡೆ, ನನ್ನ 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 ರುಂಡಲ್ಲಿ ಅವ್ರಿಗೆ ಇರಕ್ ಇಷ್ಟ ಇಲ್ವೇನೋ, ಮೂರು ಮದುವೆ ಮಾಡ್ಕೊಂಡೆ, ಎರಡು ಮದುವೆ ಕ್ಯಾನ್ಸಲ್ ಆಯ್ತು. ಈಗ ದೊಡ್ಡಬಳ್ಳಾಪುರದಲ್ಲೇ ಮದುವೆ ಆಗಿದ್ದೀನಿ. ಈಗ ನನ್ನ ತಾಯಿಕ್ಕಿಂತ ಹೆಚ್ಚಾಗಿ ನೋಡ್ಕೊಂತಾರೆ ಸರ್. ಮುನಿರತ್ನ ಅಂತ ನನ್ನ ತಾಯಿಕ್ಕಿಂತ ಹೆಚ್ಚಿನ ಹೆಚ್ಚಾಗಿ ನೋಡ್ಕೊಂತಾರೆ ಸರ್ ಅವರು.
ಓಕೆ, ಇವಾಗ ಏನಾದ್ರು ನಿಮ್ದು ವಿಡಿಯೋಸ್ ಏನಾದ್ರು ನೋಡ್ತಿದಾರಾ? ನೋಡಿದ್ರೆ ಏನ್ ಅನ್ಕೋಬಹುದು ಅವರು ಅಂತ?
ಯಾರು ಸರ್?
ಅದೇ ಮುಂಚೆ ನೀವು ಮದ್ವೆ ಆಗಿದ್ರಲ್ಲ, ಅವ್ರೇನಾದ್ರು ನಿಮ್ ವಿಡಿಯೋ ನೋಡಿದ್ರ ಏನ್ ಅನ್ಕೋಬಹುದು ಇವಾಗ ಅಂತ?
ಹೌದು ಸರ್. ಅಯ್ಯೋ ನೋಡ್ಕೊಳ್ಳಿ ಬಿಡಿ ಸರ್, ಇಂಥ ಗನ್ ಬಿಟ್ಬಿಟ್ಟು ಬೇರೆ ಗನ್ ಏನ್ಕಪ್ಪ ಕಟ್ಕೊಂಡೆ ಅಂತ ಅವ್ರಿಗೆ ಫೀಲ್ ಆಗ್ಬೇಕು ಸರ್.
ಅದೇ ಅದೇ
ನನಗೇನ್ ಸರ್ ಬೇಜಾರ್, ನನಗೆ ನಾನು ಯಾವ್ದಕ್ಕೂ ಟೆನ್ಷನ್ ಅಲ್ಲಿ ತಗೊಳಲ್ಲ ಸರ್. ನಿಜವಾಗ್ಲು ನಾನು ಓಪನ್ ಆಗಿ ಮಾತಾಡ್ತೀನಿ ಸರ್. ಅವ್ರ ಕೈ ಕೊಟ್ರು ಅಂದ್ಬಿಟ್ಟು ನಾನು ಎಣ್ಣೆ ಹೊಡೆದಿಲ್ಲ, ಗುಟ್ಕಾ ಹಾಕಿಲ್ಲ, ಒಂದ್ ಪಾನ್ ಪರಕ್ ಹಾಕಿಲ್ಲ. ಅವ್ನ್ ಬೇರೆಯವ್ರು ಆಗಿದ್ರೆ ಇವತ್ತಿನ ದಿನದಲ್ಲಿ ರೋಡಲ್ಲಿ ಬಿದ್ದ್ಬಿಟ್ಟು ಅಲಿತಾ ಇದ್ರು ಸರ್ ದೇವರಣಿಗೂ.
ಹೌದು.
ನಾನು ಯಾವ್ದಕ್ಕೂ ಕೇರೆ ತಗೊಂಡಿಲ್ಲ ಸರ್. ನಿಜವಾಗ್ಲು ಓಪನ್ ಆಗಿ ಮಾತಾಡ್ತೀನಿ. ಅವ್ರಿಗೆ ನಾನು ಅವ್ರು ನನಗ್ ಮೋಸ ಮಾಡಿದ್ರು ಏನಂತ ಸರ್, ನಾನು ಯಾರಿಗೂ ಮೋಸ ಮಾಡಿಲ್ಲ, ನನಗ್ ಮೋಸ ಮಾಡಿದಾರ ಭಗವಂತ ಒಬ್ಬನವನೇ ನೋಡ್ಕಂತಾನ್ ಬಿಡಿ ಸರ್.
ಅದಕ್ಕೆ ಇವತ್ತು ಮಂಜಣ್ಣನ ಒಂದು ಸ್ಟಾರ್ ಆಗಿದ್ರ ಅಂತಾನೆ ಹೇಳ್ಬೋದು. ಯಾರು ಬಿಟ್ಟು ಹೋದ್ರು ಇವತ್ತು ಅವರು ಅವ್ರ ಮುಂದೆ ನಮ್ಮ ಮಂಜಾನ ಅವರು ತಲೆ ಎತ್ಕೊಂಡು ಮೇರೆ ತರ ಆಗಿದೆ.
ಹೌದು ಸರ್, ನಿಜವಾಗ್ಲು ಸರ್. ನಾನು ಅವ್ರಿಬ್ರ ಮುಂದೆ ಅವ್ರಿಬ್ರ ಮುಂದೆ ಬದುಕಿ ಬಾಳ್ ತೋರಿಸ್ತಾ ಇದೀನಿ ಸರ್. ನಿಜವಾಗ್ಲು ಓಪನ್ ಆಗಿ ಮಾಡಿ ಹೇಳ್ತಾ ಇದೀನಿ. ನಾನು ಅವ್ರಿಬ್ರಿಗೆ ಚಾಲೆಂಜ್ ಆಗಿ ಮಾಡಿ ನಾನು ಓಪನ್ ಆಗಿ ಬದುಕಿ ತೋರಿಸ್ತಾ ಇದೀನಿ ಸರ್ ನಿಜವಾಗ್ಲು.
ಓಕೆ, ಅಂದ್ರೆ ಈಗ ಮಂಜಾನ ಅವ್ರದ್ದು ಊರು ಯಾವ್ದು ಅಂತ, ಸ್ವಂತ ಊರು?
ಸರ್ ದೇವನಹಳ್ಳಿ ತಾಲೂಕು ಬಿದ್ಲಿಪುರ ಅಂತ ಸರ್.
ಹ್ಮ್
ಆ ಬಿದ್ಲಿಪುರದಲ್ಲಿ ನನ್ಗೆ ಎಲ್ಲಾರು ಅಂತಮ್ಮಂದ್ರೆ ಸರ್, ಅಣ್ತಮ್ಮಂದ್ರು, ಚಿಕ್ಕಪ್ಪನ ಮಕ್ಕಳು, ದೊಡ್ಡಪ್ಪನ ಮಕ್ಕಳು ಪ್ರತಿಯೊಬ್ಬರು ನನಗೆ ತುಂಬಾ ಪ್ರೋತ್ಸಾಹ ಕೊಡ್ತಾ ಇದಾರೆ. ತುಂಬಾ ಅಭಿಮಾನದಿಂದ ನಾನು ಮಾತಾಡ್ಸ್ತಾ ಇದಾರೆ. ನಾನು ಯಾರು ಕೆಡ್ದಾಗ ಕಾಮೆಂಟ್ ಮಾಡ್ತಾ ಇಲ್ಲ ಸರ್. ಯಾರಾದ್ರೂ ಕಮ್ ಕೆಡ್ದಾಗ ಕಾಮೆಂಟ್ ಮಾಡಿದ್ರೆ ನಾನು ಅವ್ರ ನನ್ಗೆ ಅವ್ರ ಅಣ್ತಮ್ಮಂದ್ರೆ ಸರ್ ಅವರು ಕೆಟ್ಟ ಕೆಡ್ದಾಗ ಕಾಮೆಂಟ್ ಮಾಡಿದವ್ರು ಅಂದ್ಬಿಟ್ಟು ನಾನು ಯಾವತ್ತೂ ಬೇಜಾರ್ ಮಾಡ್ಕೊಂಡಿಲ್ಲ.
ಹೌದು.
ಅವರೆಲ್ಲ ನನ್ಗೆ ಅಣ್ತಮ್ಮಂದ್ರೆ ಇದ್ದಾಗ ಸರ್. ಕಾಮೆಂಟ್ ಮಾಡ್ಲಿ ಬಿಡಿ ಸರ್, ಕೆಡ್ದಾಗ ಕಾಮೆಂಟ್ ಮಾಡಿದ್ರೆ ಏನಂತ ಸರ್, ಅವರಿಂದ ಸರ್ ನಾನು ಬೆಳೀತಾ ಇರೋದು. ನಾನು ಯಾವತ್ತೂ ತಪ್ಪು ತಿಳ್ಕೊಂಡಿಲ್ಲ ಸರ್. ನನ್ನ ಅಭಿಮಾನಿಗಳನ್ನ ಯಾವತ್ತೂ ತಪ್ಪಾಗಿ ತಿಳ್ಕೊಂಡಿಲ್ಲ ಸರ್. ಇವತ್ತಿನಿಂದ ನಾನು ಇಷ್ಟು ಬೆಳಕ್ಕೆ ಕಾರಣ ನನ್ನ ಅಭಿಮಾನಿಗಳು ಸರ್. ಬೆಳೆ ಬೆಳೆಯಕ್ಕೆ ಕಾರಣ ನಾನು ಎಲ್ಲೋ ಇದ್ದೆ, ಈ ಲೆಕ್ಕಕ್ಕೆ ತಂದಿದ್ದಾರೆ ಅಂದ್ರೆ ಆರು ಕೋಟಿ ಕನ್ನಡಿಗರ ಅಭಿಮಾನಿಗಳಿಂದ ಸರ್ ನಾನು ಇಷ್ಟು ಲೆಕ್ಕಕ್ಕೆ ಬೆಳೆದಿದ್ದೀನಿ ಅಂದ್ರೆ ಆರು ಕೋಟಿ ಅಭಿಮಾನಿಗಳು ಸರ್ ನಾನು ಬೆಳೆಸಿದ್ದಾರೆ ಸರ್.
ಹೌದು. ಓಕೆ, ಈಗ ಮಂಜಾನ್ ಅವರು ಮುಂಚೆ ಏನ್ ಕೆಲಸ ಮಾಡ್ತಿದ್ರು ಅಂತ?
ಸರ್ ನಾನ್ ಮುಂಚೆ ಗಾರೆ ಕೆಲಸ ಮಾಡ್ತಾ ಇದ್ದೆ.
ಹ್ಮ್
ಮುಂಚೆ ನಾನು ಗಾರೆ ಕೆಲಸ ಮಾಡ್ತಾ ಇದ್ದೆ. ಗಾರೆ ಕೆಲಸ ಮಾಡ್ತಾ ಇದ್ದಾಗ ಸುಮಾರು ಒಂದು ಎರಡು ಡಾಕ್ಟರ್ ಬಿಲ್ಡಿಂಗ್ ಸರ್, ಅವ್ರ ಗಾರೆ ಕೆಲಸ ಮಾಡ್ತಾ ಇದ್ದೆ.
ಹ್ಮ್
ಮಧ್ಯಾಹ್ನ ಮಧ್ಯಾಹ್ನ ಕೆಲಸ ಮಾಡ್ತಾ ಇದ್ದೆ.
ಹ್ಮ್
ಕೆಲಸ ಮಾಡ್ತಾ ಮಾಡ್ತಾ ಮಳೆ ಬಂದ್ಬಿಡ್ತು. ಮಳೆ ಬಂದು ಬಿಲ್ಡಿಂಗ್ ಮೇಲಿಂದ ಕೆಳಗ್ ಬಿದ್ದೆ ಸರ್. ಅವಾಗ ನನ್ಗೆ ಹೊಟ್ಟೆಗೆ ಈ ತರ ಏಟ್ ಬಿದ್ಬಿಡ್ತು ಸರ್.
ಹಾ
ಹೊಟ್ಟೆಗೆ ಏಟ್ ಬಿದ್ಬಿಡ್ತು, ಕಲ್ಲು ಟಚ್ ಆಯ್ತು, ಏಟ್ ಬಿದ್ಬಿಡ್ತು. ಆಪರೇಷನ್ ಮಾಡಿದ್ರೆ ಸರ್. ಬದುಕಕ್ಕೆ ಕಾ ನಿಜವಾಗ್ಲು ಸರ್, ನಾನು ಯಾರು ಆರು ಕೋಟಿ ಆಶೀರ್ವಾದದಿಂದ ಸರ್ ನಾನು ಬದುಕಿರೋದು. ಇಲ್ಲಿ ಯಾವತ್ತೂ ನಿಮ್ ಕಣ್ ಮರ ಬೇಕಾಯ್ತು ಸರ್. ನಿಜವಾಗ್ಲು ನಾನು ಬದುಕಬೇಕಾಗಿರೋ ಕಾರಣ ಆರು ಕೋಟಿ ಅಭಿಮಾನಿಗಳೇ ಸರ್ ನಿಜವಾಗ್ಲು. ಅದೇ ತರ ನಮ್ಮ ಮುನಿರತ್ನ ಅಂತ ನಮ್ಮ ಮಿಸ್ಸಸ್ ನನ್ನ ಜೊತೆಯಲ್ಲಿ ಆಗಿ ನನಗ್ ಪ್ರೋತ್ಸಾಹ ಕೊಟ್ಟು ಮಗನಿಗಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದಾರೆ ಸರ್. ಯಾರು ನೋಡ್ಕೊಂತಾರೋ ಬಿಡ್ತಾರೋ ನನ್ಗೆ ಗೊತ್ತಿಲ್ಲ, ನಾನ್ ತಾಯಿಗಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದಾರೆ ಸರ್. ತಾಯಿ ನೋಡಿದ್ದಾರೆ, ಅದೇ ತರ ನಮ್ಮ ಮಿಸ್ಸಸ್ ನಮ್ಮ ಮಗನಿಗಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದಾರೆ. ಅಷ್ಟು ಹೇಳ್ಬಲ್ಲೆ ಸರ್ ನಾನು.
ಓಕೆ, ಈಗ ಅದೇ ಹೇಳಿದ್ರಿ ನೀವು ಮಿಸ್ಸಸ್ ತಾಯಿಗಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದಾರೆ ಅಂತ.
ಹೌದು ಸರ್.
ಬಟ್ ನೀವು ಅಷ್ಟೇ ಆ, ನಿಮ್ಮ ಮಿಸ್ಸಸ್ನ ಪ್ರೀತಿ ಮಾಡ್ತಿದ್ದೀರಾ ಅಂತ ಕಾಣಿಸ್ ಕಾಣಿಸ್ತಾ ಇದೆ
ಸರ್. ಫಸ್ಟ್ನೇ ಮದುವೆ ಮಾಡ್ಕೊಂಡು ಅವ್ರಿಗೆ ಅದೇ ತರ ಮಿ- ಪ್ರೋತ್ಸಾಹ ಕೊಟ್ಟೆ, ಎರಡನೇವ್ರಿಗೂ ಅದೇ ತರ ಪ್ರೋತ್ಸಾಹ ಕೊಟ್ಟೆ.
ಹಾ.
ನನ್ನಲ್ಲಿ ಏನು ಗ- ಕುಂದು ಕೊರತೆ ಗೊತ್ತಾಯ್ತೋ ಗೊತ್ತಿಲ್ಲ. ಆದ್ರೆ ಸರ್ ಈಗ ಮೊರೇ ಮೂರನೇ ಮದುವೆ ಮಾಡ್ಕೊಂಡಿದ್ದೀನಿ ಸರ್. ಅವ್ರಿಗೇನ್ ಪ್ರೀತಿ ಕೊಟ್ಟಿದ್ದೀನೋ ಇವ್ರಿಗೂ ಅದೇ ತರ ಪ್ರೀತಿ ಕೊಟ್ಟಿದ್ದೀನಿ. ಮಗನಿಗೆ ಹೆಚ್ಚ- ಹೆಚ್ಚಾಗಿ ನೋಡ್ಕೊಂತ ಇದ್ರೆ ಸರ್. ನಮ್ಮ ಮಿಸ್ಸಸ್ಗೆ ದೇವರಣಿಗೂ ನಾನ್ ಸತ್ರು ಬರಲ್ಲ ಸರ್. ಮುಂದಿನ ಜನ್ಮದಲ್ಲಿ ಆದ್ರೆ ನಮ್ಮ ಮಿಸ್ಸಸ್ ಹೊಟ್ಟೆಲ್ಲಿ ಹುಟ್ಟಬೇಕಂತ ನಾನು ಕೇಳ್ಕೊಂತ ಇದ್ದೀನಿ ಸರ್. ನಾನು ಸಹಾಯ ಮಾಡ್ತೀನಿ ಸರ್.
ಓಕೆ.
ಅಣ್ಣ ತಮ್ಮ ಮಕ್ಕಳಿಗೆ, ಅಣ್ಣ ತಮ್ಮಸ್ಗೆ, ದೊಡ್ಡವ್ರಿಗೆ, ಹಿರಿಯರಿಗೆ ನಾನು ಸಹಾಯ ಮಾಡ್ತೀನಿ ಸರ್. ಅದು ಓಪನ್ ಆಗಿ ಹೇಳ್ತೀನಿ ಸರ್. ನಿಜವಾಗ್ಲು ತಂದೆ ತಾಯಿನ ಅನಾಥಾಶ್ರಮ ಕಳಿಸ್ಬೇಡಿ ಸರ್ ದಯವಿಟ್ಟು. ಯಾರಾದ್ರೂ ಅನಾಥಾಶ್ರಮ ತಂದೆ ತಾಯಿನ ಬಿಟ್ಟಿದ್ರೆ ಮನೆಗೆ ಬಂದು ಸೇರಿಸ್ಕೊಳ್ಳಿ. ಅವರೇ ಗುರು, ನಮ್ ತಂದೆ ತಾಯಿನ ಗುರು ದೇವ್ರು. ಅವ್ರ ಮುಂದೆ ಯಾರೆಲ್ಲ ಗುರು, ಫಸ್ಟ್ ತಂದೆ ತಾಯಿ ದೇವ್ರು, ಆಮೇಲೆ ಎಲ್ಲಾ ದೇವ್ರುಗಳು ಗುರು. ನಾವು ಲಕ್ಷ ಲಕ್ಷ ದುಡ್ಡು ಖರ್ಚು ಮಾಡ್ಕೊಂಡು ತಿರುಪತಿ, ಮೈಸೂರು ಎಲ್ಲೆಲ್ಲ ಹೋಗ್ತೀವಿ. ಯಾಕೆ ಗುರು? ಫಸ್ಟ್ ತಂದೆ ತಾಯಿಗೆ ನಮಸ್ಕಾರ ಮಾಡಿ. ಅವರು ಮಗ ಚೆನ್ನಾಗಿರತ್ತೆ, ನೂರು ವರ್ಷ ಆಯುಸ್ ಕೊಟ್ರೆ ನಮ್ಗೆ ಅದೇ ದೊಡ್ಡದು ಗುರು ಅಂತ ನಾನು ಹೇಳ್ತಾ, ಫಸ್ಟ್ ಯಾರ ಅನಾಥಾಂಶ ಮಕ್ಕಳ ತಂದೆ ತಾಯಿಗಳು ಎಂಟಿ ಮಾತು ಕೇಳ್ಬಿಟ್ಟು ತಂದೆ ತಾಯಿಗಳನ್ನ ಅನಾಥಾಶ್ರಮಕ್ಕೆ ಹಾಕ್ತೀರಿ, ದಯವಿಟ್ಟು ಹಾಕ್ಬೇಡಿ. ಮನೆ ಕರ್ಕೊಂಬಂದು ಅವ್ರ ಪ್ರೀತಿಯಿಂದ ಒಂದು ತುತ್ತು ಅನ್ನ ಹಾಕಿದ್ರೆ ಖುಷಿಯಾಗಿದೆ ನಮ್ಗೆ ಅದೇ ಗುರು ಆಯುಸ್ ಆರೋಗ್ಯ. ಅವ್ರನ್ನ ನಾವು ನೊ ನೊನ್ಸಿದ್ರೆ ನಮ್ಗೆ ಶಾಪ ಗುರು. ನಿಜವಾಗ್ಲೂ ಮುಂದಿನ ಜನ್ಮದಲ್ಲಿ ನಾವು ಮಕ್ಕಳಾಗಿ ಹುಟ್ಟಲ್ಲ, ನಾಯಿಗಳಾಗಿ ಹುಡ್ತೀವಿ ಗುರು. ತಂದೆ ತಾಯಿನ ಪ್ರೀತಿಯಿಂದ ಬೆಳೆಸಿ. ಅದೇ ತರ ಮಕ್ಕಳಿಗೆ ಹೇಳ್ತೀನಿ, ಮಕ್ ಸ್ಟೂಡೆಂಟ್ ಮಕ್ಕಳಿಗೆ ಹೇಳ್ತೀನಿ, ನೋಡಿ ಚೆನ್ನಾಗಿ ಓದಿ, ನಿಮ್ಮ ವಿದ್ಯೆ ನಿಮ್ ಕೈಲಿ ಇರುತ್ತೆ. ನೀವು ಇವತ್ತಿನ ದಿನ ಓದಿ ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡಿದ್ರೆ ಅಂತ ನೂರು ಹುಡುಗರು ನಿಮ್ಮಿಂದ ಇರ್ತಾರೆ. ನೀವು ಓದಿಲ್ವಾ ನಂತರ ಗಾರೆ ಕೆಲಸ ಮಾಡ್ತೀರಿ ಗುರು. ದೇವ್ರ ಸತ್ವ ಹೇಳ್ತೀನಿ, ನಂತರ ಗಾರೆ ಕೆಲಸ ಮಾಡ್ತೀನಿ. ಇನ್ನ ಸಣ್ಣ ಸಣ್ಣ ಮಕ್ಕಳಿಗೆ ಹೇಳ್ತೀನಿ ಕೇಳಿ, ನೀವು ಯಾವುದೇ ಕಾರಣಕ್ಕೂ ಡ್ರಾಪ್ ಕೇಳ್ಬೇಡಿ. ನೀವು ಯಾವ್ದಾದ್ರು ವೆಹಿಕಲ್ಗೆ ಡ್ರಾಪ್ ಕೇಳಿದ್ರೆ ಕಣ್ಣು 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 ಕಿಡ್ನಿ ಎಲ್ಲ ಕಿತ್ಕೊಂಡ್ಬಿಡ್ತಾರೆ, ನಿಮ್ಮನ್ನ ದು- ತುಂಬಾ ದೂರ ಬಿಸಾಕ್ಬಿಡ್ತಾರೆ. ನಿಮ್ಗೆ ಗುರ್ತು ಪರಿಚಯ ವೆಹಿಕಲ್ಗೆ ಎಕ್ಕಿ ಗುರು ಯಾರಾದ್ರೂ ಗುರ್ತು ಪರಿಚಯ ಇದ್ರೆ ಡ್ರಾಪ್ ಕೇಳಿ, ಅದ್ ಬಿಟ್ಟು ಬೇರೆಯವ್ರನ್ನ ಡ್ರಾಪ್ ಕೇಳಿಬೇಡಿ ಮಕ್ಕಳ. ದಯವಿಟ್ಟು ಹೇಳ್ತೀನಿ, ಬೇರೆಯವ್ರನ್ನ ಡ್ರಾಪ್ ಕೇಳಿಬೇಡಿ. ಡ್ರಾಪ್ ಕೇಳಿದ್ರ ಅವ್ರು ನಿಮ್ಗೆ ಗೊತ್ತಿಲ್ಲ, ಹಿಂದೆ ಮುಂದೆ ಗೊತ್ತಿಲ್ಲ, ನಿಮ್ಮನ್ನ ಕರ್ಕೊಂಡು ಹೋಗ್ಬಿಡ್ತಾರೆ. ಊಟದಲ್ಲಿ ಔಷಧಿ ಹಾಕಿ ನಿಮ್ಮನ್ನ ಸಾಯ್ಸಾಕ್ಬಿಡ್ತಾರೆ, ಕಣ್ಣು ಕಿಡ್ನಿ ಎಲ್ಲ ಕಿತ್ಕೊಂಡ್ಬಿಡ್ತಾರೆ. ನಿಮ್ಮ ಎತ್ತಿನ ತಂದೆ ತಾಯಿಗೆ ನೋವು ಕೊಡ್ಬೇಡಿ. ಯಾವುದೇ ಕಾರಣಕ್ಕೂ ಡ್ರಾಪ್ ಕೇಳ್ಬೇಡಿ ಗುರು. ಡ್ರಾಪ್ ಕೇಳಿದ್ರ ಯಾರು ನಿಮ್ ಗುರ್ತು ಪರಿಚಯ ಇದ್ರೆ ಡ್ರಾಪ್ ಕೇಳಿ, ಇಲ್ಲ ಕೇಳಕ್ ಹೋಗ್ಬೇಡಿ. ಆಟೋ ಬರ್ತೈತೆ, ಬಸ್ ಬರ್ತೈತೆ, ಬಸ್ಸಲ್ಲಿ ಹೋಗ್ರಿ. ಸ್ವಲ್ಪ ಲೇಟ್ ಆದ್ರೆ ಪರವಾಗಿಲ್ಲ, ಮನೆಗೆ ಸುರಕ್ಷಿತವಾಗಿ ಮನೆಗೆ ಸೇರಿ ಅಂತ ನನ್ನ ಎರಡು ಮಾತು ಹೇಳ್ತಾ ಮುಗಿಸ್ತಾ ಇದ್ದೀನಿ ಸರ್.
ಲೈಫಲ್ಲಿ ಕೆಟ್ಟ ಘಟನೆ ಅಂತಂದ್ರೆ ಯಾವ್ದು ಅಂತೀರಾ?
ಲೈಫಲ್ಲಿ ಕೆಟ್ಟ ಘಟನೆ ಬಂದಿದೆ ಸರ್, ಅವೆಲ್ಲ ಎದುರಿಸ್ಕೊಂಡು ಓಡಾ ಓಡಾಡ್ತಾ ಇದೀವಿ ಸರ್ ನಿಜವಾಗ್ಲು.
ಅದೇ ಅದು ಅದು ಯಾವ್ದು ಯಾವ್ದು ಅಂತೀರಾ ಒಂದು ಘಟನೆ ಅಂದ್ರೆ?
ಲೈಫಲ್ಲಿ ಕೆಟ್ಟ ಘಟನೆ ಅಂದ್ರೆ ನನ್ನ ತಂದೆ ತೀರೋಗಿದ್ದಾರೆ ಸರ್ ನಿಜವಾಗ್ಲು. ನನ್ನ ಹುಟ್ಟಿದ ಕೂಡಲೇ ತಂದೆ ತೀರೋದ್ರು ಸರ್. ಜನ ಇಲ್ಲ ನೋ ನಿನ್ ಜನ ಇಲ್ಲ ಸರ್, ನಮ್ಮ ಅಣ್ಣ ತಮ್ಮಂದ್ರೆ ಅಂದಿದ್ದಾರೆ ಸರ್, ನಿನ್ ಹುಟ್ಟಿದ ಕೂಡಲೇ ನಿನ್ ತಂದೆನ ಕಳ್ಕೊಂಡೆ, ನಿನ್ ನತದೃಷ್ಟ ಮಗ ಅಂತ ನಮ್ಮ ಅಣ್ಣ ತಮ್ಮಂದ್ರೆ ಬೈದಿದ್ದಾರೆ ಸರ್. ಅದನ್ನ ನನ್ ಮನ್ಸಲ್ಲೇ ಕೊರಗ್ತಾ ಇದ್ದೇನೆ ಸರ್ ನಿಜವಾಗ್ಲು. ನಮ್ಮ ಅಪ್ಪ ಇಲ್ಲ ನನಗೆ. ಅದೇ ತರ ನೀವು ಆರು ಕೋಟಿ ಕನ್ನಡಿಗರು ನನಗೆ ಏನ್ ಸಹಾಯ ಮಾಡ್ತೀರೋ, ನಾನು ಆಶ್ರಮಕ್ಕೆ ಹೋಗಿ ನಮ್ ತಂದೆಯ ರೂಪದಲ್ಲಿ ಇರೋರ್ನ ಅವ್ರಿಗೆ ಒಂದು ತುತ್ತು ಅನ್ನ ಹಾಕಿ ನೀವು ಕೊಡ್ತಾ ಇದ್ರೆ ಬದುಕಕ್ಕೆ ದುಡ್ಡು ಬೇಕಲ್ಲ ಸರ್. ಆದ್ರಿಂದ ನನ್ ಬದುಕಕ್ಕೂ ದುಡ್ಡು ಬೇಕು. ಅದೇ ತರ ನಾನು ಎಲ್ಲವೂ ಯೂಸ್ ಮಾಡಲ್ಲ ಸರ್. ನೀವು ಕೊಟ್ಟಿದ್ದ ದುಡ್ಡಲ್ಲಿ ಅನಾಥಾಶ್ರಮಕ್ಕೆ ಹೋಗಿ, ಇವತ್ತು ಅದೇ ಹೇಳ್ತಿದ್ದೀನಿ, ಅನಾಥಾಶ್ರಮಕ್ಕೆ ಹೋಗಿ ನಮ್ ತಂದೆ ಸ್ಥಾನನ ಅಲ್ಲಿ ನೋಡಿಬಿಟ್ಟು ಅವ್ರಿಗೆ ಊಟ ಹಾಕ್ಸ್ಬೇಕು, ಅವ್ರಿಗೊಂಥರ ಸಮಾಧಾನ ಮಾಡ್ಬೇಕು ಅಂತ ನನ್ನ ಆಸೆ ಸರ್.
ಇನ್ನೊಂದೇನಪ್ಪ ಅಂತಂದ್ರೆ ಮಂಜನ ಅವರು ಏರ್ಪೋರ್ಟ್ ಅಲ್ಲಿ ಕೂಡ ಕೆಲಸ ಮಾಡಿದ್ರು ಅಂತ ಹೇಳ್ತೀರಾ, ಅದ್ರ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್ ಏರ್ಪೋರ್ಟ್ ಅಲ್ಲಿ ಕೆಲಸ ಮಾಡಿದೆ ಸರ್. ಆ ನೋವನ್ನ ನನ್ ಕೇಳ ಹೇಳ್ಕೊಳಕ್ಕಾಗಲ್ಲ ಸರ್. ಎಷ್ಟೋ ಸರಿ ಊಟ ನೀರು ಇಲ್ದಿರ ತುಂಬಾ ಅಲ್ದಿದ್ದೀನಿ ಸರ್. ಅಲ್ಲಿ ನನ್ನ ಫ್ರೆಂಡ್ಗಳು ಅಜಯ್ ತುಂಬಾ ಅಲ್ಲಿ ಅಭಿಮಾನಿಗಳು ತುಂಬಾ ಇದ್ದಾರೆ ಸರ್. ಅವ್ರು ನನಗೆ ಊಟ ತಿಂಡಿ ವಿಜಯಪುರ ಚಿಕ್ಕಬಳ್ಳಾಪುರದಿಂದ ಊಟ ತಂದು ಕೊಟ್ಟು ನನಗೆ ನಿಜವಾಗ್ಲು ಸರ್. ನನ್ನ ಮನೇಲಿ ಊಟ ಮಾಡ್ತಾ ಇರಲ್ಲ ಸರ್, ಊಟ ಇಕ್ತಾ ಇರಲ್ಲ ಸರ್. ಓಪನ್ ಹೇಳ್ತೀನಿ, ನಾನು ಫಸ್ಟೇ ಮದುವೆ ಮಾಡ್ಕೊಂಡಿದ್ನಲ್ಲ ಸರ್, ನನ್ಗೆ ಊಟ ಇಕ್ತಾ ಇರಲ್ಲ, ನನ್ನ ಮೇಲೆ ಆಸಕ್ತಿ ಇಲ್ಲ ಅವ್ರಿಗೆ, ಊಟ ಇಕ್ತಾ ಇರಲ್ಲ. ಫ್ಲೈಟ್ ಅಲ್ಲಿ ಗಗನ ಸಖಿಗಳು ನಾವು ಊಟ ಕೇಳಿ, ಮೇಡಮ್ ನನ್ಗೆ ಊಟ ಬೇಕು ಮೇಡಮ್ ಅಂತ ಊಟ ತಿಂದು ಅವ್ರ ಪ್ರೀತಿಯನ್ನ ಪಡ್ಕೊಂಡಿದ್ದೀನಿ ಮೇಡಮ್ ಸರ್. ದೇವರಣಿಗೂ ನನ್ನ ಮನೇಲಿ ಊಟ ನನ್ ಊಟ ಇಕ್ಲಿಲ್ಲ ಸರ್. ನನ್ ಕೆಲಸ ಕಾರ್ಯಕ್ಕೆ ಹೋಗ್ಬೇಕಾದ್ರೆ ಊಟ ಇಕ್ಲಿಲ್ಲ. ನನ್ ಕಷ್ಟ ಬೇಜಾನ್ ಐತೆ ಸರ್ ನಿಜವಾಗ್ಲೂ. ಊಟ ತಿಂದು ಊಟದಲ್ಲೇ ನನ್ ತುಂಬಾ ಕಷ್ಟ ಬಂದ್ಬಿಟ್ಟಿದೆ ಸರ್. ಅದೇ ತರ ಅವ್ರು ನೋವು ಕೊಟ್ಟಿದ್ದಾರೆ ಅಂದ್ಬಿಟ್ಟು ನಾನು ಎಣ್ಣೆ ಹೊಡೆಯಕ್ ಹೋಗ್ಲಿಲ್ಲ, ಪಾನ್ ಬರಕ್ ಆಗ್ಲಿಲ್ಲ, ಗುಟ್ಕ ಹಾಕ್ಲಿಲ್ಲ. ನಾನು ತುಂಬಾ ಧೈರ್ಯ ತಗೊಂಡಿದ್ದೇನೆ ಸರ್. ನಾನು ಅಷ್ಟಿಷ್ಟು ಧೈರ್ಯ ತಗೊಂಡಿಲ್ಲ ಸರ್. ನಾನು ಧೈರ್ಯ ತಗೊಂಡಿಲ್ಲ ಅಂದ್ರೆ ನಾನು ಹುಚ್ಚಿನಾಗೆ ರೋಡ್ ಮೇಲೆ ಅಳಿಬೇಕಾಗಿತ್ತು ಸರ್ ನಿಜವಾಗ್ಲು. ಇವತ್ತಿನ ದಿನ ನಾನು ಈ ಭೂಮಿಯಲ್ಲಿ ಇರ್ಬೇಕಂದ್ರೆ ಕಾರಣ ನಮ್ ಮಿಸ್ಸಸ್ ಸರ್ ನಿಜವಾಗ್ಲು. ನಮ್ ಮಿಸ್ಸಸ್, ನಮ್ ತಾಯಿ ನನ್ಗೆ ಅದೇ ತರ ಬೆಳೆಸಿದ್ದಾರೆ. ಸಂತೋಷವಾಗಿದ್ದೇನೆ ಸರ್ ನಾನು.
ಅದೇ ಇವಾಗ ಏನ ಏನಪ್ಪಾ ಆಗುತ್ತೆ ಅಂತಂದ್ರೆ ಕೆಲವೊಬ್ರೆಲ್ಲ ಆ ಸ್ವಲ್ಪ ಏನಾದ್ರು ಮನೇಲಿ ಗಲ ಹೆಂಡತಿ ಜೊತೆ ಗಲಾಟೆ ಆದ್ರೆ ಇವಾಗ ಇವಾಗ ಕೂಡ ಅದೇ ತರ ಬಿಟ್ಟು ಹೋಗ್ಬಿಡ್ತಾರೆ ಅಂತ ಹೇಳ್ಬೋದು. ಅಂತವ್ರ ಬಗ್ಗೆ ನೀವು ಏನ್ ಹೇಳಕ್ಕೆ ಅಂದ್ರೆ ಮುಂದಿನ ಒಂದು ಮದ್ವೆ ಆಗೋರ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಆರು ಕೋಟಿ ಕನ್ನಡ ಕನ್ನಡಿಗರೇ, ನಾನು ಒಂದ್ ಮಾತು ಹೇಳ್ತೀನಿ ಕೇಳಿ. ಸಂಬಂಧಿಕರದಲ್ಲಿ ಮದುವೆ ಆಗ್ಬಿಡ್ರಿ ನೀವು. ಸಂಬಂಧಿಕರದಲ್ಲಿ ಆದ್ರೆ ನಿಜವಾಗ್ಲೂ ನಿಮ್ ಮೂರ್ ಕಾಸು ಮರ್ಯಾದೆ ಇರಲ್ಲ. ಸಂಬಂಧಿಕರದಲ್ಲಿ ಮದುವೆ ಆಗ್ಬಿಡಿ ದಯವಿಟ್ಟು. ಅದ್ರಲ್ಲಿ ನೂರಕ್ಕೆ ಒಬ್ರು ಮಾತ್ರ ಚೆನ್ನಾಗಿ ನೋಡ್ಕೊಂತಾರೆ ಸಂಬಂಧಿಕರದಲ್ಲಿ. ಮಿಕ್ಕದರಲ್ಲ ಸಂಬಂಧಿಕರು ಮಾವನಿಗೆ ಮರ್ಯಾದೆ ಕೊಡಲ್ಲ. ಅದೇ ತರ ನಾನು ಓಪನ್ ಆಗಿ ಮಾತಾಡ್ತೀನಿ ಗುರು. ನಾ ಸಂಬಂಧಿಕರದಲ್ಲಿ ಮದುವೆ ಆಗಿದ್ದಕ್ಕೆ ನನಗೆ ಈ ತರ ತೊಂದರೆ ಬಂದಿದ್ದು. ತೊಂದರೆ ಕೊಟ್ಟಿದ್ರೆ ಅಂದ್ಬಿಟ್ಟು ನಾನು ತೊಂದರೆ ಅನುಭವಿಸಿಲ್ಲ. ಇನ್ನ ಧೈರ್ಯವಾಗಿ ಎಂಜಾಯ್ ಮಾಡ್ತಾ ಇದೀನಿ ಗುರು, ಖುಷಿಯಾಗಿದ್ದೀನಿ. ಯಾಕೆಲ್ಲ ಎಂಜಾಯ್ ಅಂದ್ರೆ ಹೊಟ್ಟೆ ತುಂಬ ಊಟ, ಕೈ ತುಂಬ ಕೆಲಸ, ಹೊಟ್ಟೆ ತುಂಬ ಊಟ ಗುರು. ನನ್ ಜೀವನ ಸೂಪರ್ ಗುರು. ಯಾರು ಹೆಂಗಿದ್ದಾರೆ ಅಂತ ಗೊತ್ತಿಲ್ಲ, ಆದ್ರೆ ನನ್ ಜೀವನ ಸೂಪರ್ ಗುರು. ನನ್ ಜೀವನ ನನ್ ನಡ್ಸ್ಕೊಂತ ಇದೀನಿ ಗುರು.
ಓಕೆ, ಸ್ಕೂಲು ಕಾಲೇಜು ಓದಿದ್ರಾ ಅಂತ? ಓದಿದ್ರ?
ಸರ್ ಓದಿದೀವಿ ಸರ್, ಎಸ್ ಎಲ್ ಸಿ ಮೆಟ್ಲು ಹತ್ತಿದೀವಿ ಸರ್.
ಹ್ಮ್ ಎಲ್ಲಿ?
ಆದ್ರೆ ಎಸ್ ಎಲ್ ಸಿ ಮೆಟ್ಲು ಹತ್ತಿದ್ರು ನಾನು ಜಂಬಕ್ಕೆ ಕುಚ್ಕೊಂತ ಇಲ್ಲ ಸರ್. ಆದ್ರೂ ವಿದ್ಯೆ ಬರಹ ಕಮ್ಮಿ ಸರ್ ನನಗೆ. ಎಸ್ ಎಲ್ ಸಿ ಮೆಟ್ಲು ಹತ್ತಿದ್ದೀನಿ, ವಿದ್ಯೆ ಬರಹ ಕಮ್ಮಿ ಸರ್ ನನಗೆ.
ಓಕೆ
ನನ್ನ ಸ್ನೇಹಿತರು ಈ ಎಸ್ ಎಲ್ ಸಿ ಮೆಟ್ಲು ಹತ್ತಿಸಕ್ಕೆ ಕಾರಣ ನಾನು ಸ್ಕೂಲಲ್ಲಿ ಓದಿದ್ದ ಸ್ನೇಹಿತರು ನನಗೆ ಸಪೋರ್ಟ್ ಮಾಡಿದ್ದಾರೆ ಸರ್. ಯಾವ ತರ ಸಪೋರ್ಟ್ ಅಂದ್ರೆ, ಅವರು ಓದಿಸಲ್ಲಿ ಅರ್ಸನಲ್ ಶೀಟಲ್ಲಿ ನಾನು ಇಸ್ಕೊಂಡು ಓದಿ ಒಂದ್ ಲೆಕ್ಕಕ್ಕೆ ಎಸ್ ಎಲ್ ಸಿ ಅಂತ ಅನ್ಸ್ಕೊಂಡಿದ್ದೀನಿ ಸರ್. ಅಂದ್ರೆ ಅಷ್ಟು ಅಮಾಯಕಲ್ಲ ಸರ್, ನಾನು ಬುದ್ಧಿವಂತನೇ, ನನಗೂನು ತಿಳುವಳಿಕೆ ಇದೆ. ಅಂದ್ರೆ ನಾಲೆಡ್ಜ್ ಕಡಿಮೆ ಸರ್.
ಓಕೆ, ಅಂದ್ರೆ ಓದಕ್ ಬರೆಯಕ್ಕೆಲ್ಲ ಬರುತ್ತಲ್ವಾ?
ಓದಕ್ಕೆ ಬರೋಕ್ಕೆಲ್ಲ ಬರುತ್ತೆ ಸರ್.
ಓಕೆ, ಈಗ ನಿಮ್ಮ ವಿಡಿಯೋಗೆ ಸಿಕ್ಕಾಪಟ್ಟೆ ಕಮೆಂಟ್ಗಳೆಲ್ಲ ಬರುತ್ತೆ.
ಹೌದು ಸರ್,
ಲೈಕ್ ಅಂತೂ ಬಿಡಿ, ಲೈಕ್ ವ್ಯೂಸ್ ಬಂದೇ ಬರುತ್ತೆ.
ಹೌದು ಸರ್.
ಕಮೆಂಟ್ಸ್ ಅಲ್ಲಿ ಬಂದ್ಬಿಟ್ಟು ಒಂದ್ ಸ್ವಲ್ಪ ಜನ ಬ್ಯಾಡ್ ಆಗಿ ಕಮೆಂಟ್ ಮಾಡ್ತಾರೆ.
ಹಾಂ
ಆ ನಿಮಗೆ ಬರೋ ಕಮೆಂಟ್ಗಳನ್ನ ಓದ್ ನೀವೇ ಓದಿ ತಿಳ್ಕೊತೀರಾ ಅಥವಾ ಹೇಗೆ ಅಂತ?
ಸರ್, ನಾನು ಇವತ್ ಇವತ್ನವರೆಗೂ ಕಾಮೆಂಟ್ ಯಾವ ತರ ಹಾಕಿದ್ರ ಅಂತ ನನ್ಗೆ ಗೊತ್ತಿಲ್ಲ.
ಹ್ಮ್
ನಾನು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳಲ್ಲ ಸರ್.
ಹ್ಮ್
ಕೆಟ್ಟ ಕೆಟ್ಟದಾಗೆಲ್ಲ ಕಾಮೆಂಟ್ ಹಾಕಿದಾರ, ಹಾಕ್ಲಿ ಬಿಡಿ. ನನ್ನ ಫ್ರೆಂಡ್ಗಳು ಹೇಳಿದ್ರು, ಮಂಜು ಕೆಟ್ಟ ಕೆಟ್ಟದಾಗ ಕಾಮೆಂಟ್ ಹಾಕ್ತಾ ಇದ್ರು ಗುರು, ನಿನ್ಗೇನ್ ಬೇಜಾರಾಗಲ್ಲ ಅಂದ್ರು. ಗುರು ಹಾಕ್ಲಿ ಬಿಡು ಗುರು, ಕೆಟ್ಟದಾಗ ಕಾಮೆಂಟ್ ಹಾಕಿದ್ರ ಅವ್ರೇನ್ ನನ್ನ ಶಾಪ ಏನ್ ಹಾಕಲ್ಲ, ಅವ್ರೇನ್ ನಮ್ಮ ನಮ್ಮನ್ನ ಕೆಟ್ಟದಾಗ ಬೈದಿದ್ದಾರೆ ಅಂದ್ಬಿಟ್ಟು ನಮ್ಮ ಹತ್ರಕ್ಕೆ ಏನ್ ಬರಲ್ಲ, ಹಾಕ್ಲಿ ಬಿಡು ಗುರು.
ಹೌದು. ಏನ್ ಹೇಳ್ತೀರಾ ಒಳ್ಳೆ ಕಮೆಂಟ್ ಮಾಡೋರ್ಗೆ, ಪ್ರೀತಿ ಕೊಡೋರ್ಗೆ ಏನ್ ಹೇಳ್ತೀರಾ?
ಸರ್ ಒಳ್ಳೆ ಕಾಮೆಂಟ್ ಬರೋದಕ್ಕೆ ಕಾರಣ ನನ್ನ ಫ್ರೆಂಡ್ಸ್ ಸರ್, ನನ್ನ ಫ್ರೆಂಡ್ಸ್ಗಳು, ನನ್ನ ಜೊತೆಲಿ ಕೆಲಸ ಮಾಡೋ ಹುಡುಗರು ಸರ್.
ಹ್ಮ್ ಹ್ಮ್
ಮೇನು ಶ್ರೇಯಸ್ ಅಂತ ನನ್ನ ಜೊತೆಲಿ ಕೆಲಸ ಮಾಡೋ ಹುಡುಗ ಸರ್ ಶ್ರೇಯಸ್ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾನೆ ಸರ್. ಅದೇ ತರ ಶ್ರೇಯಸ್, ಅಜಯ್, ಅಭಿ, ಆ ವಿನಯ್, ಆ ತುಂಬಾ ಜನ ಸರ್ ನನ್ನ ಇಂಟರ್ವ್ಯೂ ಮಾಡಿ ಇಂಟರ್ವ್ಯೂ ಮಾಡಕ್ ಬಂದಿದ್ದಾರೆ ಅಮಿತ್ ಸರ್. ಅವ್ರಿಗೆ ನನ್ನ ಉತ್ಪೂರ್ವಕವಾದ ಸ್ವಾಗತ ಕೇ ಕೋರ್ತಾ ಇದ್ದೀನಿ ಗುರು. ಅಮಿತ್ ಸರ್ಗೆ ನಿಜವಾಗ್ಲೂ ನನ್ನ ಅಮಿತ್ ಸರ್ ನಾನು ನೋಡ್ತೀನಿ ಅಂತ ಗೊತ್ತಿಲ್ಲ. ನನ್ನ ತಂಗಿ ಗಂಗಾ ಅವ್ರು ನನ್ಗೆ ಹೇಳಿದ್ಮೇಲೆ ಅಮಿತ್ ಸರ್ ನೋಡ್ತಾ ಇದ್ದೀನಿ. ಅದೇ ತರ ಅಮಿತ್ ಸರ್ ನಾನು ಸಪೋರ್ಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ನಾನು ಇವ ಯಾವತ್ತಿರ್ತೇನೆ ಗೊತ್ತಿಲ್ಲ, ಅಲ್ಲಿವರೆಗೂ ನಾನು ನಿಮ್ ಜೊತೆಲಿ ನಗ್ನಗ್ತಾ ಖುಷಿಯಾಗಿರ್ಬೇಕಂತ ನನ್ನ ಆಸೆ ಗುರು. ಅಮಿತ್ ಅಡ್ಡ ಯೂಟ್ಯೂಬ್ ಚಾನಲ್ ಗುರು, ನನ್ನ ಲೈಕ್ ನನ್ನ ನನ್ನ ಸ್ಟೋರಿ ಯೂಟ್ಯೂಬ್ ಅಲ್ಲಿ ಅಮಿತ್ ಅಡ್ಡ ಅವರು ಬಿಡ್ತಾ ಇದ್ದಾರೆ. ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಅದೇ ತರ ಸರ್ಪ್ರೈಸ್ ಮಾಡಿ ಗುರು. ನನಗೆ ಇದಾರ ಈ ತರ ಹೇಳಕ್ಕೆ ಆಸೆ ಬೀಳ್ತಾ ಇದೀನಿ. ಅಮಿತ್ ಅಡ್ಡ ಅವ್ರಿಗೆ ನಾನು ಒಂದನೇ ತಿಳಿಸ್ತಾ ಇದೀನಿ ಗುರು. ಅದೇ ತರ ಅಮಿತ್ ಅಡ್ಡ ಅವ್ರನ್ನ ಚಾನೆಲ್ ನ ನೋಡಿ, ಒಂದ್ ಬೆಲ್ ಬಟನ್ ನೋಡಿರಿ, ಒಂದ್ ಫಾಲೋ ಮಾಡಿ, ಶೇರ್ ಮಾಡಿ, ನನಗೂ ಸಪೋರ್ಟ್ ಮಾಡಿ, ಅಮಿತ್ ಸರ್ಗೂ ಸಪೋರ್ಟ್ ಮಾಡಿ ಅಂತ ನಾನು ಎರಡು ಮಾತು ಮುಗಿಸ್ತಾ ಇದೀನಿ ಗುರು.
Thank you, thank you so much.
Okay sir.